ಪಿಎನ್ಆರ್ ಪ್ರೊಡಕ್ಷನ್ ಬ್ಯಾನರ್ನಲ್ಲಿ ತಯಾರಾಗಿರುವಂತಹ ಹಾರಾಟ ಕನ್ನಡ ಸಿನಿಮಾ ಜೂನ್ ಇಪ್ಪತ್ತ ಒಂದರ ಶುಕ್ರವಾರದಂದು ಕರ್ನಾಟಕದಾದ್ಯಂತ ತೆರೆ ಕಾಣಲಿದೆ ಎಂದು ಚಿತ್ರದ ನಿರ್ದೇಶಕ ಪುಷ್ಪರಾಜ್ ರೈ ಮಲಾರಬೀಡು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಮಂಗಳೂರಿನಲ್ಲಿ ಭಾರತ್ ಸಿನಿಮಾಸ್, ಪಿವಿಆರ್ ಸಿನಿಪಾಲಿಸಿ, ಹಾಗೆಯೇ ಮಣಿಪಾಲದಲ್ಲಿ ಐನಾಕ್ಸ್ ಭಾರತ್ ಸಿನಿಮಾಸ್, ಹಾಗೆಯೇ ಪಡುಬಿದ್ರಿಯಲ್ಲಿ ಭಾರತ್ ಸಿನಿಮಾಸ್, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಕುಂದಾಪುರದಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಭಾರತ್ ಸಿನಿಮಾಸ್, ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ಕಾಸರಗೋಡಿನಲ್ಲಿ ಸಿನಿಕೃಷ್ಣ ಮುಂತಾದ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆ ಕಾಣಲಿದೆ. ಚಿತ್ರದ ಟೀಸರ್, ಟ್ರೈಲರ್ ಹಾಗೂ ಎರಡು ಹಾಡುಗಳನ್ನ ಕನ್ನಡದ ಹೆಸರಾಂತ ಯೂಟ್ಯೂಬ್ ಚಾನೆಲ್ ಆನಂದ್ ಆಡಿಯೋ ಮೂಲಕ ಬಿಡುಗಡೆಗೊಳಿಸಲಾಗಿದ್ದು, ಈಗಾಗಲೇ ಜನಮನವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ ಎಂದು ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಹೇಳಿದರು. ಮುಡಿಪು, ಆನೆಕಲ್ಲು, ಉಪ್ಪಲ, ಮಂಗಲ್ಪಾಡಿ, ಕುಬನೂರು ಪರಿಸರದಲ್ಲಿ ಸಿನಿಮಾ ಚಿತ್ರೀಕರಣಗೊಂಡಿದೆ. ಇಪ್ಪತ್ತು ದಿನಗಳ ಚಿತ್ರೀಕರಣ ಎರಡು ಹಂತಗಳಲ್ಲಿ ನಡೆದಿದೆ. ಪಿಎನ್ಆರ್ ಬ್ಯಾನರ್ನಡಿ ರಾಘವೇಂದ್ರ ಹೊಳ್ಳ, ಟಿ ರಾಮ್ ಪ್ರಸಾದ್ ಕೆ ಹಾಗೇನೆ ನಿತೀಶ್ ಮಾಡಮ್ಮೆ ಹಾಗೂ ಸ್ನೇಹಿತರು ಚಿತ್ರಕ್ಕೆ ಬಂಡವಾಳವನ್ನ ಹೂಡಿದ್ದಾರೆ ಎಂದು ನಟ ಜ್ಯೋತಿಷ್ ಶೆಟ್ಟಿ ಹೇಳಿದರು. ನಾಯಕ ನಟ ರಂಜನ್ ಕಾಸರಗೋಡು ಮಾತನಾಡಿ, ದೇವರ ಜಾತ್ರೆ ವೇಳೆ ನಡೆಯುವಂತಹ ಜಲಕದ ಸನ್ನಿವೇಶಕ್ಕೆ ಹಾರಾಟ ಎಂದು ಕರೆಯಲಾಗ್ತದೆ ಎಂದರು. ಇನ್ನು ತಾರಾಗಣದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಖ್ಯಾತಿಯ ದಡ್ಡ ಪ್ರವೀಣ ರಂಜನ್ ಕಾಸರಗೋಡು, ಹಾಗೇನೆ ವೆನ್ಯಾ ರೈ, ಜ್ಯೋತಿಷ್ ಶೆಟ್ಟಿ, ಸುನಿಲ್ ನೆಲ್ಲಿಗುಡ್ಡೆ, ಅನಿಲ್ ರಾಜ್ ಉಪ್ಪಲ, ಚೇತನ್ ರೈ ಮಾನಿ, ರವಿ ರಾಮಕುಂಜ, ಸುರೇಶ ಮಂಜೇಶ್ವರ, ಪ್ರಭಾಕರ್ ಕಾಸರಗೋಡು, ತೇಜಸ್ವಿನಿ ಕಿಶೋರ್, ಸಂದೀಪ್ ಭಕ್ತ, ಆಶಾ ಮಾರ್ನಾಡ್, ನಯನ ಸಾಲ್ಯಾನ್, ದೀಕ್ಷಾ ಭಾಗ್ಯರಾಜ್ ನಾವೂರು, ವಿನೋದ್ ಶೆಟ್ಟಿ ಸಂಕೇತ್, ಉದಯ ಶೆಟ್ಟಿ ಇಡ್ಯಾ, ಉತ್ಸವ್ ವಾಮಂಜೂರು, ತುಳಸೀಧರನ್, ಶಶಿ ಗುಜರನ್ ಪಡುಬಿದ್ರಿ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇನ್ನು ಸಿನಿಮಾದ ಮೂಲಕತೆ ರಾಘವೇಂದ್ರ ಹೊಳ್ಳ ಅವರದಾಗಿದ್ದು, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನದ ಜವಾಬ್ದಾರಿಯನ್ನ ಪುಷ್ಪರಾಜ್ ರೈ ಮಲಾರಬೀಡು ವಹಿಸಿದ್ದಾರೆ. ಇನ್ನು ನಿರ್ದೇಶನ ತಂಡದಲ್ಲಿ ಜಯರಾಜ್ ಹೆಜಮಾಡಿ, ರೋಷನ್ ಆರ್ ಅಲ್ವಾ, ಹರ್ಷರಾಜ್ ಬಂಟ್ವಾಲ, ಅಭಿ ಬೋಲ್ಯಾರ್, ಸುಶೀನ್ ದುಡಿದಿದ್ದಾರೆ. ಇನ್ನು ಛಾಯಾಗ್ರಹಣ ರವಿ ಸುವರ್ಣ, ಹಾಗೇನೆ ಸಂಕಲನ ದಾಮೋ ಕನ್ಸೂರ್, ಸಂಗೀತ ರಾಘವೇಂದ್ರ ಬಿಜಾಡಿ ಹಾಗೂ ಶಮೀರ್ ಮುಡಿಪು. ಇನ್ನು ಸಾಹಿತ್ಯವನ್ನ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಹಾಗೂ ಯೋಗೇಶ್ ಎ ಎನ್, ಗಾಯಕರು ಶಮೀರ್ ಮುಡಿಪು ಹಾಗೂ ಶಾಲಿನಿ ಎಸ್ ಆರ್. ಇನ್ನು ವಸ್ತ್ರವಿನ್ಯಾಸ ಶರತ್ ಪೂಜಾರಿ ಮಂಗಳೂರು, ಪ್ರಸಾದನ ಚರಣ್ ರಾಜ ಪಚ್ಚಿನಡ್ಕ, ಕಲಾವಿನ್ಯಾಸ ಹರೀಶ್ ಆಚಾರ್ಯ, ಸ್ಥಿರ ಚಿತ್ರಣ ನವನೀತ ವಿಠಲ್, ಪ್ರಚಾರ ಕಲೆ ಯಶ್ವಿನ್ ಕೆ ಶೆಟ್ಟಿಗಾರ್ ಹಾಗೂ ನಿರ್ಮಾಣ ಮೇಲ್ವಿಚಾರಣೆಯನ್ನ ಭಾಗ್ಯರಾಜ್ ನಾವೂರು ನಿರ್ವಹಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕ ರಾಘವೇಂದ್ರ ಹೊಳ್ಳ, ಸಂಗೀತ ನಿರ್ದೇಶಕ ಸಮೀರ್ ಮುಡಿಪು, ಸುನಿಲ್ ನೆಲ್ಲಿಗುಡ್ಡೆ, ರಂಜನ್ ಕಾಸರಗೋಡು, ಯೋಗೇಶ್ ಎಎನ್, ನಿರ್ದೇಶಕ ಪುಷ್ಪರಾಜ್ ರೈ ಮಲಾರಬೀಡು ಉಪಸ್ಥಿತರಿದ್ದರು.
ಎಡಿಟರ್ ಯಶ್ ದಾಮೋದರ್ ಕಾಸ್ನೂರ್ ಅಂತ.
ಜೂನ್ ಇಪ್ಪತ್ತೊಂದುಕ್ಕೆ ತೆರೆಗೆ. Mangaluru P N R production ಬ್ಯಾನರ್ನಲ್ಲಿ ತಯಾರಾದ ಪುಷ್ಪರಾಜ್ ರೈ ಮಾಲಾರ್ಬೀಡು ನಿರ್ದೇಶನದ ಆರಾಟ ಕನ್ನಡ ಸಿನಿಮಾ ಜೂನ್ ಇಪ್ಪತ್ತೊಂದರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆಗಾಣಲಿದೆ.
ಆರಾಟ ಸಿನಿಮಾ ಮಂಗಳೂರಿನಲ್ಲಿ Bharat cinemas, P V R, Cinepolis, ಮಣಿಪಾಲದಲ್ಲಿ ಐನಾಕ್ಸ್, ಭಾರತ್ cinemas, ಪಡುಬಿದ್ರೆಯಲ್ಲಿ ಭಾರತ್ cinemas, ಪುತ್ತೂರಿನಲ್ಲಿ ಭಾರತ್ cinemas, ಕುಂದಾಪುರದಲ್ಲಿ ಭಾರತ್ cinemas, ಉಡುಪಿಯಲ್ಲಿ ಭಾರತ್ cinemas, Surathkal cine Galaxy, ಕಾಸರಗೋಡಲ್ಲಿ cine Krishna ಮುಂತಾದ ಚಿತ್ರಮಂದಿರ ಮಂದಿರದಲ್ಲಿ ತೆರೆ ಕಾಣಲಿದೆ. ಈ ಚಿತ್ರದ ಟೀಸರ್, ಟ್ರೇಲರ್ ಹಾಗೂ ಎರಡು ಹಾಡುಗಳನ್ನು ಕನ್ನಡದ ಹೆಸರಾಂತ ಯೂಟ್ಯೂಬ್ ಚಾನೆಲ್ ಆನಂದ್ ಆಡಿಯೋ ಮೂಲಕ ಬಿಡುಗಡೆಗೊಳಿಸಲಾಗಿದ್ದು, ಈಗಾಗಲೇ ಜನಮನವನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕ ಮತ್ತು ಕೇರಳ ರಾಜ್ಯದ ಗಡಿಭಾಗಗಳಲ್ಲಿ ಮುಡಿಪು, ಆನೆಕಲ್ಲು, ಉಪ್ಪಳ, ಮಂಗಲ್ಪಾಡಿ ಹಾಗೂ ಕುಬಣೂರು ಪರಿಸರದಲ್ಲಿ ಸಿನಿಮಾ ಚಿತ್ರೀಕರಣಗೊಂಡಿದೆ. ಸುಮಾರು ಇಪ್ಪತ್ತು ದಿನಗಳ ಚಿತ್ರೀಕರಣ ಎರಡು ಹಂತದಲ್ಲಿ ನಡೆದಿದ್ದು, ಪಿ ಎನ್ ಆರ್ ಬ್ಯಾನರ್ ಅಡಿಯಲ್ಲಿ ರಾಘವೇಂದ್ರ ಹೊಳ್ಳ ಟಿ, ರಾಮ್ಪ್ರಸಾದ್ ಕೆ, ನಿತೇಶ್ ಮಾಡಮ್ಮೆ ಹಾಗೂ ಸ್ನೇಹಿತರು ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಈ ಸಿನಿಮಾದ ಕುರಿತು, ಸಿನಿಮಾದ ಮೂಲಕತೆ ರಾಘವೇಂದ್ರ ಹೊಳ್ಳ ಅವರದಾಗಿದ್ದು, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಜವಾಬ್ದಾರಿಯನ್ನು ಪುಷ್ಪರಾಜ ರೈ ಮಾಲಾರ್ಬೀಡು ವಹಿಸಿದ್ದಾರೆ. ನಿರ್ದೇಶನ ತಂಡದಲ್ಲಿ ಜಯರಾಜ್ ಹೆಜಮಾಡಿ, ರೋಷನ್ ಆರ್ ಆಳ್ವ, ಹರ್ಷರಾಜ್ ಬಂಟ್ವಾಳ್, ಅಭಿ ಬೋಳ್ಯಾರ್, ಸುಶಿನ್ ದುಡಿದಿದ್ದಾರೆ. ಛಾಯಾಗ್ರಹಣ ರವಿ ಸುವರ್ಣ ಅವರದು, ಸಂಕಲನ ದಾಮು ಕನ್ಸೂರ್, ಸಂಗೀತ ರಾಘವೇಂದ್ರ ಬೀಜಾಡಿ ಹಾಗೂ ಶಮೀರ್ ಮುಡಿಪು, ಸಾಹಿತ್ಯ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಹಾಗೂ ಯೋಗೀಶ್ ಏರ್, ಗ್ರಾಹಕರು ಶಮೀರ್ ಮುಡಿಪು ಹಾಗೂ ಶಾಲಿನಿ ಎಸ್, ವಸ್ತ್ರವಿನ್ಯಾಸ ಶರತ್ ಪೂಜಾರಿ ಮಂಗಳೂರು, ಪ್ರಸಾದನ ಚರಣ್ ರಾಜ್ ಪಚ್ಚಿನಡ್ಕ, ಕಲಾ ವಿನ್ಯಾಸ ಹರೀಶ್ ಆಚಾರ್ಯ, ಸ್ಥಿರ ಚಿತ್ರಣ ನವನೀತ್ ವಿಠಲ್, ಪ್ರಚಾರ ಕಲೆ ಯಶ್ವಿನ್ ಕೆ ಶೆಟ್ಟಿಗಾರ್ ಹಾಗೂ ನಿರ್ಮಾಣ ಮೇಲ್ವಿಚಾರಣೆಯನ್ನು ಭಾಗ್ಯರಾಜ್ ನಾವೂರು ನಿರ್ವಹಿಸಿದ್ದಾರೆ. ತಾರಾಂಗಣದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಖ್ಯಾತಿಯ ದಡ್ಡ ಪ್ರವೀಣ್, ರಂಜನ್ ಕಾಸರಗೋಡ್, ವೆನ್ಯಾ ರೈ ನಮ್ಮ ಚೇತನ್ ರೈಮಾಣಿಯವರ ಮಗಳು, ಜ್ಯೋತಿಷ್ ಶೆಟ್ಟಿ ನಾನು, ಸುನಿಲ್ ನೆಲ್ಲಿಗುಡ್ಡೆ, ಅನಿಲ್ ರಾಜ್ ಉಪ್ಪಳ, ಚೇತನ್ ರೈಮಾಣಿ, ರವಿ ರಾಮಕುಂಜ, ಸುರೇಶ್ ಮಂಜೇಶ್ವರ್, ಪ್ರಭಾಕರ್ ಕಾಸರಗೋಡು, ತೇಜಸ್ವಿನಿ ಕಿಶೋರ್, ಸಂದೀಪ್ ಭಕ್ತ, ಆಶಾ ಮಾರ್ನಾಡ್, ನಯನಾ ಸಾಲ್ಯಾನ್, ದೀಕ್ಷಾ ಭಾಗ್ಯರಾಜ್ ನಾವೂರ್, ವಿನೋದ್ ಶೆಟ್ಟಿ, ಸಂಕೇತ್ ಉದಯ್ ಶೆಟ್ಟಿ ಹಿರಿಯ, ಉತ್ಸವ್ ವಾಮಂಜೂರ್, ತುಳಸೀಧರನ್, ಶಶಿ ಗುಜರನ್ ಪಡುಬಿದ್ರೆ ನಟಿಸಿದ್ದಾರೆ. ಈ ಆರಾಟ ಚಿತ್ರ ಎಲ್ಲ ಒಂದು ಇದು ಸಾಮಾಜಿಕ ಪಿಡುಗು ಏನಿದೆ, ಫಾರ್ ಎಕ್ಸಾಂಪಲ್ ಡ್ರಿಂಕ್ಸ್ ಆಗಲಿ, ಡ್ರಗ್ಸ್ ಆಗಲಿ, ಅದರ ವಿಷಯದಲ್ಲಿ ಆಗಲಿ, ಮತ್ತು ಒಂದು ಕುಟುಂಬ ಕಲಹ, ಅಂದರೆ ಭೂಮಿಯ ಬಗ್ಗೆ ಅಜ್ಜ ತಾತ ಯಾರು ಅಪ್ಪಂದಿರು ಮಾಡಿದ ಆಸ್ತಿಗೋಸ್ಕರ ಮಕ್ಕಳು ಜಗಳ ಆಡೋದು, ಇದರಲ್ಲಿ ರೊಮ್ಯಾನ್ಸ್, ಕಾಮಿಡಿ ಎಲ್ಲ ಮಿಶ್ರಣಗೊಂಡು ಪುಷ್ಪರಾಜ್ ಅವರು ಒಳ್ಳೆಯ ಚಿತ್ರವನ್ನು ಕಟ್ಟಿಕೊಟ್ಟಿದ್ದಾರೆ. ಈ ಚಿತ್ರ ಒಂದು ಮೂಲ ಕಥೆಯನ್ನು ನಮ್ಮ ಪ್ರೊಡ್ಯೂಸರ್ ಕೊಟ್ಟದ್ದು, ಅದನ್ನು ಅಷ್ಟು ಸಿನಿಮಾಕ್ಕೋಸ್ಕರ ಅದನ್ನು ಅಷ್ಟು ಚಂದ ಮಾಡಿ ಎಲ್ಲ ರೊಮ್ಯಾನ್ಸ್ ಆಗಲಿ ಸಂಗೀತ ಆಗಲಿ ಎಲ್ಲವನ್ನು ಕೂಡಿ ಭಾಳ ಚಂದ ಮಾಡಿದ್ದಾರೆ ಸಿನಿಮಾ. ಎಲ್ಲರೂ ಈ ಚಿತ್ರ ಚಿತ್ರಕ್ಕೆ ಇದು ತುಳುನಾಡಿನ ಸಿನಿಮಾ, ಆ್ಯಕ್ಚುಲಿ ಕನ್ನಡದಲ್ಲಿ ಮಾಡಿದ್ದಾರೆ, ಭಾಷೆ ಮಾತ್ರ ಕನ್ನಡ. ಇಡೀ ನಮ್ಮ ತುಳುವಿನ ಎಲ್ಲ ಭಾಗದ ಇದನ್ನು ಇದರಲ್ಲಿ ಅಳವಡಿಸಿದ್ದಾರೆ. ಆದ್ದರಿಂದ ಈ ಸಿನಿಮಾವನ್ನು ಎಲ್ಲರೂ ಪ್ರೆಸ್ನವರು ಇದು ಮಾಡಿದರೆ ನಮಗೆ ಗೊತ್ತುಂಟು ಹೇಗೆ ಆಗ್ತದೆ ಅಂತ. ಪ್ರೆಸ್ನವರು ಒಂದು ಪ್ರೆಸ್ ಮಾಡಿ ನಮಗೆ ಹೇಳಬೇಕು. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಆ, ಈ ಸಿನಿಮಾ ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೇನೆ ನಾನು. ಇದರಲ್ಲಿ ನಾಯಕ ಅಂತ ಹೇಳಿದರೆ ಈ ಕಥೆನೇ ಆ್ಯಕ್ಚುಲಿ. ಯಾಕೆ ಹೇಳಿದರೆ ಕರಾವಳಿಯ ಕರಾವಳಿ ಭಾಗದ ಆ, ಸೊಗಡನ್ನು ಎತ್ತಿ ಕಾಣಿಸ್ತಾ ಉಂಟು ಸಿನಿಮಾ. ಸೊ ದೇವರ ಒಂದು ಜಳಕಕ್ಕೆ ಆ, ಕೊಂಡೋಗ್ತಾರಲ್ಲ, ಅದರ ಬಗ್ಗೆ ಇರುವಂಥ ಒಂದು ಕತೆ. ಹಾಗೆ ಅದರಲ್ಲಿ ಎಲ್ಲವೂ ಎಲ್ಲವೂ ಆ, ಸೇರಿ ಬಂದಿದೆ. ಅಂದರೆ ಒಂದು ಕಡೆ ಆ, ದಿನನಿತ್ಯದಲ್ಲಿ ಕಾಣುವಂಥ ಜೀವನ ಎಲ್ಲ ದಿನನಿತ್ಯ ಯಾರ್ಯಾರು ಎಲ್ಲರ ಜೀವನದಲ್ಲಿ ಕಾಣ್ತದಲ್ಲ, ಸೊ ಅದನ್ನೇ ಸಿನಿಮಾದಲ್ಲಿ ಕಾಣಿಸಿದ್ದಾರೆ. ಆ, ನಮ್ಮ ತುಳುನಾಡಿನ ಕಲ್ಚರ್ ಆಗಿರ್ಬೋದು, ಕರಾವಳಿಯ ಕಲ್ಚರ್, ನೇಚರ್ ಆಗಿರ್ಬೋದು, ಇದನ್ನು ಎತ್ತಿ ಕಾಣಿಸಿದೆ ಸಿನಿಮಾ. ಸೊ ಸ್ಕ್ಯಾಮ್ಸ್ ಇದು ಆರಾಟ ಆರಾಟ ಸಿನಿಮಾಕ್ಕೆ ಇದೇ ಜೂನ್ ಇಪ್ಪತ್ತೊಂದು ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಪೋರ್ಟ್ ಮಾಡಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಕೊಳ್ತಿದ್ದೇನೆ. Thank you.
ನನ್ನ ಹೆಸರು ಶಮೀರ್ ಮುಡಿಪು ಅಂತ. ಆ, ಈ ಚಿತ್ರಕ್ಕೆ ಮ್ಯೂಸಿಕ್ ಕಂಪೋಸ್ ನಾನು ಮಾಡಿರೋದು. ಚಿತ್ರದಲ್ಲಿ ಒಟ್ಟು ಮೂರು ಹಾಡಿದೆ. ಆ, ಒಂದು ಇರೋ ಹಾಡನ್ನೇ ರೀಕ್ರಿಯೇಟ್ ಮಾಡಿರೋದು. ಸೊ ಅದು ಶಾಲಿನಿ ಎಸ್ ಅವರು ಹಾಡಿದ್ದಾರೆ. ಮತ್ತು ಎರಡು ಸಾಂಗ್ ನಾನು ಕಂಪೋಸ್ ಮಾಡಿದ್ದೀನಿ, ಆ, ನಾನೇ ಹಾಡಿರೋದು. ಆ, ಈಗ ರಿಲೀಸ್ ಆಗಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಖುಷಿ ಆಗ್ತುಂಟು. ಆ, ಯೋಗೀಶ್ ಅವರ ತುಂಬ ಒಳ್ಳೆ ಸಾಹಿತ್ಯ ಅವರು ಬರೆದಿದ್ದಾರೆ ಅದಕ್ಕೆ. ಸೊ ಹಾಗೆ ನಮ್ಮ ಆ, ಪುಷ್ಪಣ್ಣ ಪುಷ್ಪರಾಜ್ ಮಲ್ಲಬೀಡು, ತುಂಬ thanks ನಿಮಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ, ಈ ಈ ತಂಡದ ಜೊತೆ ವರ್ಕ್ ಮಾಡೋದಂದ್ರೆ ತುಂಬ ಖುಷಿ ಆ್ಯಕ್ಚುಲಿ. ನಾವು ಹೊಸಬರು ಕೂಡ ಹೌದು. ಸೊ ಎಕ್ಸ್ಪೀರಿಯನ್ಸ್ ಇರೋ ಇದ್ದಾರೆ, ಹೊಸಬರು ಕೂಡ ಇದ್ದಾರೆ. ಆ, ಒಂಥರ ಡಿಫ್ರೆಂಟ್ ವೈಬ್ ಅಂತ ಹೇಳ್ಬೋದು. ಸೊ ಚಿತ್ರದ ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ. ಆ, ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ. Thank you.
ಈ ಚಿತ್ರಕ್ಕೆ ಸಾಹಿತ್ಯ ಬರೆಯೋದಂದರೆ ನನಗೆ ತುಂಬ ಖುಷಿ ನೀಡಿದೆ. ಈ ಈ ಸಿನಿಮಾದ ಕಂಟೆಂಟ್ ಇರ್ಬೋದು, ಅದರಲ್ಲಿ ಇರುವಂತಹ ಸ್ಟೋರಿ, ನಮ್ಮ ತುಳುನಾಡಿನ ಸುತ್ತಮುತ್ತ ಆಸುಪಾಸು ನಡೆಯುವಂಥ ದೈನಂದಿನ ದಿನದ ಸಂಬಂಧಪಟ್ಟಂಥ ಕತೆ, ಅದನ್ನು ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ ಪುಷ್ಪರಾಜ್ ಅವರು. ಒಂದೊಳ್ಳೆಯ ಅವಕಾಶ ಕೊಟ್ಟದಕ್ಕೆ thanks ಹೇಳ್ತೇನೆ.
ಮಾಡಿಕೊಟ್ಟಿದ್ದೇವೆ. ಏನಾದರೂ ಕಥೆಯ ಬಗ್ಗೆ ಅಥವಾ ಸಿನಿಮಾದ ಬಗ್ಗೆ ಏನಾದರೂ ಕೇಳಲಿಕ್ಕಿದ್ರೆ ಕೇಳ್ಬೋದು.
ಇಲ್ಲಿ ಕನ್ನಡ ಸಿನಿಮಾ ಅಲ್ವಾ ಇದು?
ಹೌದು.
ತುಳು, ಈ ತುಳುನಾಡಿನ ಪರಿಸರದಲ್ಲಿ ಮಾಡಿದ್ದು.
ಹೌದು,
ಈಗ ಅಲ್ಲಿ ಹೋಗಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುದಿಲ್ಲ ನಿಮಗೆ? ವಿತರಕರು ಇದು ಮಾಡಲಿಕ್ಕೆಲ್ಲ ಕಷ್ಟ ಇದು.
ಆಗುತ್ತೆ. ಏನಂದರೆ ಸರ್, ಪ್ಲ್ಯಾನ್ ನಾವು ಮಾಡಿದಂದರೆ ನಾವು ಒಂದು ಯಾರಿಗೆ ರೀಚ್ ಮಾಡಬೇಕು ನೋಡಿ, ಅವರಿಗೆ ಕರೆಕ್ಟ್ ರೀಚ್ ಮಾಡಬೇಕು.
ಹೇಗೆ ಮಾಡಿದ್ರಿ ಪ್ಲ್ಯಾನ್ ಅಂತ?
ಎಲ್ಲ ಹಂಚ್ಕೊಂಡು ಹೋದರೆ ಆಗಲ್ಲ ಅಂತ ಹೇಳಿ ತುಳುನಾಡನ್ನು ನಾನು ನಾವು ಇಟ್ಕೊಂಡು ಮ ಟಾರ್ಗೆಟ್ ಇಟ್ಕೊಂಡು ಎಷ್ಟು ನಾವು ಇಲ್ಲಿ ತುಳುನಾಡಲ್ಲಿ ಟಾಕೀಸಲ್ಲಿ ಎಷ್ಟು ಬಿಡುಗಡೆ ಮಾಡ್ತೇವೆ ಅದನ್ನು ಕಂಪ್ಲೀಟ್ ರೀಚ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಒಂದು ಮೂರು ದಿವಸ ನಮ್ಮ ಫಿಲ್ಮ್ ಹೌಸ್ಫುಲ್ ಆದರೆ ನಾಲ್ಕನೇ ದಿವಸದಿಂದ ಅವರೇ ನಮ್ಮನ್ನು ಕೇಳ್ಕೊಂಡು ಬರ್ತಾರೆ ಕನ್ನಡದವರು. ಇದು ನಮ್ಮ ಗ್ಯಾರಂಟಿ. ಆ ಭರವಸೆಯ ಮೇಲೆ, ದೈವದ ಕೃಪೆಯ ಮೇಲೆ ಮತ್ತು ನಿಮ್ಮಂಥವರ ಸಹಕಾರದ ಮೇಲೆ ನಾವು ಗಟ್ಟಿ ನಿಂತು ಕರಾವಳಿಗೆ ಮೊದಲು ಇದನ್ನು ಟಚ್ ಮಾಡುವಂಥ ಪ್ಲ್ಯಾನ್ ಮಾಡಿದ್ವಿ.
ಆ ನಿಮ್ಮ ಭರವಸೆಗೆ ನಿರ್ಮಾಪಕರು ಒಪ್ಪಿದಾರಲ್ಲ?
ಹೌದು, ಖಂಡಿತ ಖಂಡಿತ. ನಿರ್ಮಾಪಕರು ಸ್ಟಾರ್ಟಿಂದ ನಮಗೆ ಅವರು ತುಂಬ ತುಂಬ ಅನುಕೂಲ. ಅಂದರೆ ನಾವು ಝೀರೋ ಎಂತ ಲೋನ್ ಅಂತ ಹೇಳ್ತಾರೆ, ಆ ಥರದ ಈಗ ಪೊಸಿಷನಲ್ಲಿ ನಿಂತಿದ್ದೇವೆ ನಾವು. ಒಂದು ಒಂದು ರೂಪಾಯಿ ಯಾರಿಗೂ ಕೊಡಲಿಕ್ಕೆ ಬಾಕಿ ಇಲ್ಲ, ಯಾರಿಗೂ ಕ್ಲೀನ್ ಪೇಮೆಂಟ್ ಚೆನ್ನಾಗಿ ಆಗಿದೆ. ತುಂಬ ಸಪೋರ್ಟಿವ್ ಮಾಡಿದ್ದಾರೆ. ಇನ್ನು ನಿಮ್ಮ ಮೇಲೆ ಇರುವುದು. ಒಂದು ಮಾ ಒಂದು ಮಾತು ಅಲ್ಲ, ಒಂದು ಮಾತು ಹೇಳ್ತೇನೆ ಸರ್.
ಅಲ್ಲ, ಆ ಕತೆ ಕೇಳಿದ್ದಲ್ಲ.
ಏನಂದರೆ ದೈವಗಳನ್ನು ನಮ್ಮ ತುಳುನಾಡಲ್ಲಿ ಎರಡು ಭಾಗ ಇದೆ. ಹೇಗೆ ದೈವಗಳನ್ನು ನಾವು ನಂಬುತ್ತೇವೆ ಅದೇ ಥರ ದೇವರನ್ನು ನಂಬುತ್ತೇವೆ. ದೈವ ದೇವರು ಅಂತ ನಾವು ಹೇಳುವುದು ಇಲ್ಲಿ ಕಥೆಯಲ್ಲಿ ಎಲ್ಲ ಎಲ್ಲ ಬರುವಾಗ. ಹಾಗೆ ದೈವವನ್ನು ನಾವು ತುಂಬ ತೋರಿಸಿ ಆಗಿದೆ. ತುಳುನಾಡು ಎಷ್ಟು ದೈವಗಳಿವೆ ಅದೆಲ್ಲ ದೈವಗಳು ಒಂದೊಂದು ಫಿಲ್ಮಲ್ಲಿ ಬಂದಿದೆ. ದೇವರು ಇಷ್ಟರವರೆಗೆ ಬರಲಿಲ್ಲ. ಹಾಗೆ ನಾವು ದೇವರನ್ನೇ ಕರ್ಕೊಂಡು ಬಂದಿದ್ದೇವೆ.
ಅಂದರೆ ತುಳುನಾಡಿನ ದೇವರನ್ನಲ್ಲ, ಟೋಟಲ್ ದೇವರು.
ಅಲ್ಲ, ನಮ್ಮ ನಮ್ಮದು ತುಳುನಾಡಿನಲ್ಲಿ ದೈವಗಳಿವೆ, ಇದು ಈಶ್ವರ ದೇವಸ್ಥಾನಗಳಿವೆ, ದೇವಿ ದೇವಸ್ಥಾನಗಳಿವೆ. ಅಲ್ಲಿ ಆರಾಟ ಬಲಿ ಆಗುತ್ತೆ, ಅದು ಯಾರು ತೋರಿಸಿಲ್ಲ. ಆ ಪ್ರಯತ್ನ ನಾವು ಮಾಡಿದ್ದೇವೆ.